ಬೇಲೂರಿನಲ್ಲಿ ಮಾಜಿ ಸಚಿವ ಬಿ.ಶಿವರಾಂ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿ, ಆಯಾ ಸರ್ಕಾರದ ಸಂದರ್ಭದಲ್ಲಿ ಮುಖಂಡರು ವರ್ಗಾವಣೆ ನಡೆಸುವುದು ಸಾಮಾನ್ಯ. ಆದರೆ ನಾನು ಎಂದಿಗೂ ವರ್ಗಾವಣೆ ದಂಧೆ ನಡೆಸಿಲ್ಲ. ಅಗತ್ಯವಿದ್ದರೆ ಬೇಲೂರು ಶಾಸಕರು ಈ ಬಗ್ಗೆ ವಿಧಾನಸಭೆಯಲ್ಲಿ ಪ್ರಶ್ನಿಸಲಿ ಅಂತ ಸವಾಲು ಹಾಕಿದ್ರು. ಆರೋಪಿಸುವ ಮೊದಲು ದಾಖಲೆ ನೀಡಿ. ಬೇಲೂರು ಕ್ಷೇತ್ರಕ್ಕೆ ನನ್ನ ಕೈಲಾದ ಅನುದಾನ ತರುವ ಮೂಲಕ ಅಭಿವೃದ್ಧಿಗೆ ಒತ್ತು ನೀಡಿರುವೆ. ಗೆಂಡೆಹಳ್ಳಿ ವಿದ್ಯುತ್ ಸ್ಥಾವರಕ್ಕೆ ಟೆಂಡರ್ ಆಗಿದೆ. ತ್ವರಿತಗತಿಯಲ್ಲಿ ಕಾಮಗಾರಿ ಆರಂಭವಾಗಲಿದೆ. ಹತ್ತಾರು ವರ್ಷದಿಂದ ನೆನೆಗುದಿಗೆ ಬಿದ್ದಿದ್ದ ಹಾಗೂ ಬಿಕ್ಕೋಡು ವಿದ್ಯುತ್ ಸ್ಥಾವರಕ್ಕೆ ಕೂಡ ಅನುಮೋದನೆಯಾಗಿದೆ. ಈ ಕಾರ್ಯದಲ್ಲಿ ವಿನಾಕಾರಣ ಸ್ಥಳೀಯ ಶಾಸಕರನ್ನ ತರುವ ಅಗತ್ಯವಿಲ್ಲ. ಇತ್ತೀಚೆಗೆ ಬಂದ ಹಾಸನ ಜಿಲ್ಲಾ ಉಸ್ತುವಾರಿ ಸಚಿವರು ಅತ್ಯಂತ ಕ್ರಿಯಾಶೀಲವಾಗಿದ್ದು, ಅವರು ಹಾಸನ ಜಿಲ್ಲೆಯ ಎಲ್ಲ ತಾಲೂಕು ಕೇಂದ್ರಗಳಿಗೆ ಭೇಟಿ ನೀಡುವ ಭರವಸೆಯನ್ನ ನೀಡಿದ್ದಾರೆ. ಸರ್ಕಾರ ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ ಎಂಬಂತೆ ಅರಸೀಕೆರೆಗೆ ಹೋಳಿಗೆ, ಬೇಲೂರಿಗೆ ಜೋಳಿಗೆ ನೀಡಿದೆ ಎಂಬ ಪ್ರಶ್ನೆಗೆ ಉತ್ತರಿಸಿದ ಅವರು, ಹಾಸನ ಜಿಲ್ಲೆಯಲ್ಲಿ ಅರಸೀಕೆರೆ ಕ್ಷೇತ್ರ ವಿಶೇಷವಾಗಿದೆ. ಒಂದು ವೇಳೆ ನಾನು ಬೇಲೂರಿನಲ್ಲಿ ಗೆದ್ದಿದ್ರೆ ಅರಸೀಕೆರೆ ಕ್ಷೇತ್ರಕ್ಕೆ ನೀಡಿದ ಅನುದಾನವನ್ನ ಬೇಲೂರಿಗೆ ತರ್ತಾ ಇದೆ. ರಾಜ್ಯ ಸರ್ಕಾರ ಯಾರಿಗೂ ತಾರತಮ್ಯ ನೀತಿ ಮಾಡಿಲ್ಲ. ಇಲ್ಲಿನ ಶಾಸಕರು ಸರ್ಕಾರದೊಂದಿಗೆ ಬೆರೆತು ಅಭಿವೃದ್ಧಿಪಡಿಸಲಿ. ಪುರಸಭೆಯ ಅಧ್ಯಕ್ಷರನ್ನ ಜೇಬಿನಲ್ಲಿ ಇಟ್ಟುಕೊಂಡಿದ್ದಾರೆ ಅಂತ ಶಾಸಕರ ವಿರುದ್ಧ ವಾಗ್ದಾಳಿ ನಡೆಸಿದರು.
ನೂರಾರು ಜನ ಎಸ್ ಎಂ ಕೃಷ್ಣ ಕಾಲದಲ್ಲಿ ಒಂದು ಪಟ್ಟಿ ಮೇಷ್ಟ್ರುಗಳು ಗುಲ್ಬರ್ಗ ಬಳ್ಳಾರಿಲಿರೋರು ಅಯ್ಯೋ ನೂರು ಇನ್ನೂರು ನೂರೈವತ್ತು ಇನ್ನೂರು ಟ್ರಾನ್ಸ್ಫರ್ ಬರ್ಕೊಂಡೋಗಿ ಸೈನ್ ಹಾಕ್ಸ್ತಂದು ಎಸ್ ವಿ ರಂಗನಾಥನ್ ಕೈಲಿ ಆರ್ಡರ್ ಇಶ್ಯೂ ಮಾಡಿಸ್ಕೊಡೋದು ಗೊತ್ತಾ? ಒಂದು ಸಾವಿರದ ಇನ್ನೂರ ಸಾವಿರದ ಮುನ್ನೂರು ಮೇಷ್ಟ್ರುಗಳು ಟ್ರಾನ್ಸ್ಫರ್ ಮಾಡಿಸ್ಕೊಡ್ತಕ್ಕಂಥ ದಾಖಲೆ ಇನ್ನೂ ಬೇಲೂರು ಭಾಳ ಜನ ಅವರು. ನಾವು ಅವತ್ತು ಬಂದರು ಸಹ ನಿಮ್ಮಿಂದ ಮಾತ್ರ ಅನ್ನೋರು
ಈಗ ನಿಮಗೆ ಬೇಕಾದ ಸ್ಥಾನದಲ್ಲಿ ಸರ್, ನಿಮಗೆ ಬೇಕಾದ ಅಧಿಕಾರಿಗಳು.
ಅಲ್ಲ. ಪ್ರಶ್ನೆ ಮಾಡಲಿ ಬಿಡಿ, ಹಂಗಂತಲ್ಲ, ನಾವೇನ್ ಬೇಡ ಅಂದಿಲ್ಲ. ಪ್ರಿವಿಲೇಜ್ ಮೋಷನ್ ಮಾಡ್ಬೋದು ಹಾಕಿರ ಹೊರತುಪಡಿಸಿ ಬರ್ಬೇಕಾಗಿರೋದು ಎಲ್ಲೇ ಒಳನೇಶ್ವರ ಚನ್ನಪಟ್ಟಣ ಕೊಟ್ಟವರ, ಒಳನೇಶ್ವರ ಕೊಟ್ಟವರ, ಸಕಲೇಶ್ಪುರ ಕೊಟ್ಟವರ, ಅರಕಲಗೂಡು ಕೊಟ್ಟವರ?
ಅರಸೀಕೆರೆ ಕೊಟ್ಟಾರಲ್ಲ ಸರ್, ಅರಸೀಕೆರೆ ಕೊಟ್ಟಾರಲ್ಲ, ಅರಸೀಕೆರೆ ಬಂದಿತ್ತಲ್ಲ ಸರ್.
ಅರ್ಕಲ್ಗೂಡು ನಾನೇ ಹೇಳ್ತಾ ಇದ್ದೆ ಸ್ಪೆಷಲ್ ಅಂತ. ಆರು ಕ್ಷೇತ್ರ ಹೇಳಿ ಗೆದ್ದವರೇ ಕೊಟ್ಟವ್ರೆ.
ಹಾಗಿದ್ದಿರ್ ಹಾಗಿದ್ರೆ ಶಿವರಾಮ್ ಗೆದ್ದಿದ್ರೆ ಬರೋದು ಅದೇ ಐನೂರು ಕೋಟಿ ಅಂತ ಹೇಳ್ತೀರಿ.
ತಪ್ಪೇನು ಅಂದ್ರೆ ಅದು ಜನಕ್ಕೆ ಗೊತ್ತಾಗ್ಬೇಕಾಗಿತ್ತು, ನಾವೇನ್ ಮಾಡೋಕ್ಕಾಗತ್ತೆ? ಅದು ನೀವು ಆವಾಗ ನೋಡ್ಬೋದಿತ್ತು.
ಓಕೆ
ಜಿಲ್ಲೆ ಉಸ್ತುವಾರಿ ಇನ್ನೊಬ್ಬ ಮಂತ್ರಿ ನೀವು ಕೇಳ್ತಾ ಇದ್ರೆ ಬರ್ತಾರಾ ಇಲ್ವಾ ತಾರತಮ್ಯ ಅಂತ ಅವತ್ತು ಇವಾಗ ಕೇಳೋ ಪ್ರಶ್ನೆಯಲ್ಲಿ ಇಲ್ಲೇ ಇರ್ತಿದ್ರು. ನಿಮ್ಮ ಜಿಲ್ಲಾ ಉಸ್ತುವಾರಿ ಆಗಿರೋ, ನಿಮ್ಮ ಜಿಲ್ಲಾ ಮಂತ್ರಿ ಆಗಿರೋ ಅಭಿವೃದ್ಧಿ ಕೇಳಬೇಕಾಗಿಲ್ಲ, ಅಲ್ಲಿಗೆ ಹೋಗೋ ಗ್ರಾಂಟ್ ಇಲ್ಲಿ ಬರೋದು ನಿಮಗೆ ಬೇಕಿಲ್ವಲ್ಲ. ಅದಕ್ಕೆ ನಾನು ಯಾಕೆ ಆರೋಪ ಮಾಡೋಕೆ ಹೋಗ್ಲಿ ಯಾರ ಮೇಲೆ? ನನ್ನ ಏನಿದೆ ನನ್ನ ಇತಿಮಿತಿ, ನನ್ನ ಕೆಲಸ ಮಾಡೋಕ್ಕೆ ಎಷ್ಟಾಗುತ್ತೆ ಅಷ್ಟು ಮಾಡ್ಬೋದು.
ಓಕೆ ಸರ್,
ಹೋದೆ, ಕೇಳ್ಕೊಂಡೆ, ರಿಕ್ವೆಸ್ಟ್ ಮಾಡಿದೆ, ಈ ಥರ ಇದೆ, ಸಾಮಿಲ್ಗಳೆಲ್ಲ ಇದ್ದಾವೆ, ರೈತ ಪರಿಸ್ಥಿತಿ ಹಿಂಗಾಗಿದೆ ಅಂತೇಳಿ. Right, as a special case ಬರೋದು. ಅವು ರೊಟೀನಾಗ್ಯಾವೆ. ಯಾವ ಬಿಕ್ಕೋಡು ಅಡಿಗೆ ಪ್ರತಿ ವರ್ಷ ಬರ್ತಲೇ ಇರುತ್ತೆ ಲಿಸ್ಟಲ್ಲಿ, ಯಾಕೆಂದ್ರೆ ಅದು ಹಿಂದೆ ಸ್ಯಾಂಕ್ಷನ್ ಆಗ್ಬಿಟ್ಟವೆ.
ಸರ್ ಈಗ
ಅವನೇನು ಸ್ಪೆಷಲ್ ಅಂತ ಕನ್ಸಿಡ್ರೇಷನ್ ಬರಲ್ಲ.
ಸರ್.
ಅಂತ ನಿಮಗೆ ಭಾವನೆ ಇಲ್ವಾ?
ನನಗೇನು ಹಂಗೆ ಅನಿಸಿಲ್ಲ. ನಾವೇನು ಆ ಥರ ಆರೋಪ ನಿಂದನೆ ಮಾಡಿಕೊಂಡು ಕೆಲಸ ಮಾಡಬೇಡಿ ಅಂತ ಅಡ್ಗಾಲ ಹಾಕೊಂಡು ಬಂದು ಒಂದು ನಿದರ್ಶನ ತೋರಿಸಿದ್ರೆ ಹೇಳಿದರೆ ನನ್ನ ಕೈಲಾಗಿದ್ದು ನಾನು ಮಾಡ್ತಾಯಿದ್ದೀನಿ.
ಹ್ಞೂ.
ಅವ್ರು ಮಾಡೋದಕ್ಕೆ ನಾವು ಯಾವುದಕ್ಕೂ ಯಾಕೆ ಮಾಡ್ತಾಯಿದ್ದೀನಿ ಏನು ಮಾಡ್ತೀನಿ ಅಂತ ನಾನು ಯಾವಾಗಲೂ ಎಲ್ಲೂ ಕೇಳಿಲ್ಲ, ಪ್ರಶ್ನೆ ಮಾಡಿಲ್ವಲ್ಲ. ಮಂತ್ರಿ ಹತ್ರ ನಾವು ಹೋಗಿ ಒಂಥರ ಗುರುತರವಾದ ಆಪಾದನೆ ಮಾಡಿದ್ದೀನಿ ಅಂದರೆ ಅವ್ರು ಬೇರೆ ಹೇಳಿ ನಿದರ್ಶನ ಏನು ಈ ಕ್ಷೇತ್ರಕ್ಕೂ ಕೂಡ ಏನು ಬೇರೆಯವ್ರಿಗೆ ಕೊಟ್ಟವ್ರೆ ಅದೇ ಥರ ಕೊಟ್ಟವ್ರೆ.
ನಿಮ್ಮ ಆರೋಪ
ಅರಸೀಕೆರೆ ಕೊಟ್ಟರೆ ಸ್ಪೆಷಲ್, ಅದನ್ನು ನಾನು ಪ್ರಶ್ನೆ ಮಾಡೋಕ್ಕೋಗಲ್ಲ.
ಹ್ಞೂ.
That is the prerogative of C M.
ಅಲ್ಲ, ಸಾರ್ವಜನಿಕರ ಅದೇ ರೀತಿ ಅನುದಾನ.
ಅನುದಾನ ಕೇಳಕ್ಕೆ ಹೋದಾಗ ಏನು ಹೇಳ್ತಾರೆ ಗೊತ್ತಾ?
ಹಾಂ.
ನಿಮ್ಮ ಶಾಸಕರಿಗೆ ಕೊಡ್ತಿದ್ದೀವಲ್ಲಪ್ಪ ನಿಮ್ಗೆ ಕೋಟವ ಅಂತಾರೆ.
ಹ್ಞೂ.
ಆರ್ ಡಿ ಪಿ ಆರ್ ಮಂತ್ರಿ ಕೇಳಿದೆ, ಯಾರು ಹೇಳಿದ್ರು ಮಾಡ್ತಾರೆ ಅಂದರೆ ಅದಕ್ಕೇನಂತೆ.
ಅಲ್ಲ, ವರ್ಗಾವಣೆ ಮಾಡಿಸ್ತಾ ಇದ್ದೀರ. ಹಾಂ.
ಈಗ ಸರ್ಕಾರ ಇದ್ದರೆ ಒಂದು ಲೆಟರ್ ಕೊಟ್ಟರು ಇಸ್ಕೊಂಡು ಮಾಡ್ತಾ ಇರ್ತಾರೆ. ಮಾಡಬಾರ್ದು ಅಂತ ಹೇಳೋಕ್ಕಾಗಲ್ಲ. ಮಾಡದೇ ಇದ್ರೆ ನಾವು ಏನು ಮಾಡ್ತೀವಿ ಅಂತ ನಾನು ಹೋಗಿ ನಾನು ಪ್ರಿವಿಲೇಜ್ ಮೋಷನ್ ಮಾಡ್ತೀನಿ ಅಂತ ಹೇಳೋಕ್ಕಾಗತ್ತಾ?
ಆಗಲ್ಲ.
ಅದು ಅವ್ರು ಮಾಡ್ಬೋದು. ನಾನು ಏನು ಮಾಡಿದವರು ಅಧಿಕಾರಿಗಳೇ ಪ್ರಿವಿಲೇಜ್ ಮೋಷನ್ ಒಂದೊಂದು ಅದೇನು ಅಂತಲೇ ಗೊತ್ತಿಲ್ವೋ ಏನೋ ನಂಗೆ ಗೊತ್ತಿಲ್ಲ. ಪ್ರಿವಿಲೇಜ್ ಮೋಷನ್ ಎಲ್ಲದಕ್ಕೂ ಬರೋಕ್ಕಲ್ಲ, ಗೊತ್ತಾಯ್ತಲ್ಲ. ಆಗ ಅಭಿವೃದ್ಧಿ ಮಾಡಿಲ್ಲ ಅಂತ ಈಗ ನಮ್ಮ ಕ್ಷೇತ್ರದಲ್ಲಿ ಏನಾಗಿದೆ ಅಂದ್ರೆ, ಈಗ ಪಾರ್ಲಿಮೆಂಟ್ ಮೆಂಬರ್ ಅವರೇ, ಅವ್ರಿಗೇನಾಗಿದೆ ಅವ್ರ ಕ್ಷೇತ್ರದ ಒಳದೇಶಪುರದಲ್ಲಿ ಇಲ್ಲೇನಾಗ್ತಾಯಿದೆ ಅಲ್ಲೂ ಅಷ್ಟೇ ಆಗ್ತಾಯಿದೆ.
ಹೌದು. ಹೌದು. ಹೌದು.
ಅಲ್ಲೇನು ವಿಶೇಷ ಅಂತಿಲ್ಲ. ಅರ್ಕಲು ಅಲ್ಲ, ಅರಸೀಕೆರೆ ಸ್ಪೆಷಲ್ ಒಪ್ಕೊಬೋದು.
ಹೌದು. ಹೌದು.
ಯಾಕೆಂದ್ರೆ ಒಬ್ಬರೇ ಎಮ್ ಎಲ್ ಎ ಗೆದ್ದಿರೋದು,
ಹ್ಞೂ.
ನೀವು ಗೆಲ್ಸ ನಿಮಗೂ ಕೊಡ್ತಿದ್ದೇವೆ ಅಂತಾರೆ.
ಓ, ಹಂಗೆ.
ಹಂಗೇನೆ ಸರ್ಕಾರ ನಡ್ಸೋಕ್ಕೆ ಯಾರು ಬೇಕು?
ಹಾಂ. ಅವ್ರಿಗೆ.
ಎಮ್ ಎಲ್ ಎಸ್ ಬೇಕು, ಸಂಖ್ಯಾಬಲ.
ಹಾಂ.
ನೀವು ಗೆದ್ದು ನಿಮಗೂ ಕೊಡ್ತಿದ್ದೇವೆ ಅಂತಾರೆ. ಅದೇ ಹೇಳಿದ್ದವ್ರು ನಮಗೆ.
ವರದಿ ಗಣೇಶ್, ಬೇಲೂರು.
ಆರ್ ಡಿ ಪಿ ಮಿನಿಸ್ಟರ್ ಹೇಳ್ತಾರೆ ಕೊಡಪ್ಪ ಅಂತ.